ಏನ್ ಮಾಡ್ತಿದ್ಯಪ್ಪ?
Pakoda.
Pakoda, onion pakoda.
Onion pakoda.
Super. Next ಪಕೋಡ ಇದು.
ಗರಿ ಗರಿಯಾದ ಆನಿಯನ್
ಓಕೆ, ಇದು
ಪನ್ನೀರ್ ಪಕೋಡ.
ಪನ್ನೀರ್ ಪಕೋಡ, ಪನ್ನೀರ್ ಕಬಾಬ್.
ಗೋಬಿ ಎಲ್ಲ
ಒಂದ್ ಕಡೆ ಪನ್ನೀರ್ ಕಬಾಬ್ ನಡೀತಾ ಇದೆ, ಒಂದ್ ಕಡೆ ಪಕೋಡ ನಡೀತಾ ಇದೆ.
ಮಾಡ್ದ ಮಾಡ್ದ.
ನೋಡಿ, ನಮ್ಮ ಕೆಲವು ಫ್ರೆಂಡ್ಸ್ಗಳು ಸುಮ್ಮನೆ ಕೂತ್ಕೊಂಡು ನೋಡ್ತಾವ್ರೆ.
ನೋಡ್ತಾ ಹೆಲ್ಪ್.
ಇಬ್ರು ತುಂಬಾ ಕಷ್ಟ ಬೀಳ್ತಾ ಇದಾರೆ, ಇನ್ನೊಬ್ರು ಇವರು ನೋಡ್ತಾ ಇದಾರೆ.
ತಿಂತಾ ಇದೀವಿ ಅಂತ ಹೇಳ್ಬಿಡು.
ನೋಡಿ, ಒಬ್ರು ತಿಂತಾ ಇದಾರೆ. ನೋಡಿ, ಹಾಗೆ ನಾನ್ ವೆಜ್ ಕಡೆ ಬರ್ತೀವಿ. ಇದು ವೆಜ್ ಸೆಕ್ಷನ್, ಇದು non veg section. Non veg section ಅಲ್ಲಿ ನೋಡಿ ಚಾಕ್ನ ನಡೀತಾ ಇದೆ, ಕಲಾಸಿಪಾಳ್ಯ ಚಾಕ್ನ. ಕಲಾಸಿಪಾಳ್ಯಗಿಂತ ಚೆನ್ನಾಗಿ ಮಾಡ್ತಾ ಇದೀವಿ ನಾವು. ನೋಡಿ ನೋಡಿ ನೋಡಿ, ನಮ್ಮ ಫ್ರೆಂಡು ಅನಿಲ್ ಶಾಮರಾವ್ ಅಂತ ಅವರು ಇತ್ತಂದಿದ್ದಾರೆ. 18 years old Johnnie Walker Gold Reserve heavy Scotch, 18 years old.
ಒಳ್ಳೆ ಒಳಗೆ ಹೋಗ್ತಾ ಇದೆ, ನೀನು ಹಾಕ್ತಾ ಇದ್ರೆ.
ನೋಡಿ ಚಾಕ್ನ, ನೋಡಿ ಚಾಕ್ನ ಬೈತಾ ಇದೆ, ಬಾಯಿಗೆ ಹಾಕ್ತಾ ಇದ್ರೆ ಹಂಗೆ ಹಂಗೆ ಜಿಲೇಬಿ ಜಿಲೇಬಿ ಕರ್ಗೋಯ್ತದ ಹಂಗೇನೆ.
Crispy crispy.
ಇದ್ರಲ್ಲಿ ಹೇಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಏನ್ ಚೆನ್ನಾಗಿದೆ?
ಒಲೆ ಉರಿ.
ಮಾಡ ಚೆನ್ನಾಗಿದ್ಯಾ?
ಬೆಚ್ಚಗದೆ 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 ಬೆಚ್ಚಗದೆ.
ಓಕೆ.
ಚಾಕ್ನ ವೆರಿ ಸೂಪರ್.
ಹೆಂಗಿದೆ ಚಾಕ್ನ? ಹೆಂಗ್ ಮಾಡ್ತಾ ಇದಾರೆ?
Very nice. The process.
ಚೆನ್ನಾಗಿದ್ಯಾ? ಎಲ್ಲ ಮಸಾಲೆ ಎಲ್ಲ ಮ್ಯಾರಿನೇಟ್ ಆಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಯಾರು ಮಸಾಲೆ ಯಾರು ಮಾಡಿದ್ದು? ನಮ್ಮ ಭಟ್ರು ಯತಿರಾಜ್ ಅವ್ರು ಮಾಡಿದ್ದಾರೆ.
ಅವ್ರ ಗೈಡೆನ್ಸ್.
ಅವ್ರು ಇವತ್ತೇನೋ ವೆಜ್ ಅಂತೆ, ನಾನ್ ವೆಜ್ ತಿನ್ನಲ್ವಂತೆ.
Guidance.
So non veg section ಕಡೆ ಬರ್ತಾ ಇಲ್ಲ ಅವರು. ನೋಡಿ ಅಲ್ಲಿ ನೋಡಿ, ನಾ ವೆಜ್ ಮಾಡ್ಕೊಂಡು ತಿಂತಾ ಇದಾರೆ ಅವರು. ಅವ್ರದ್ದೊಂದು ಗ್ಯಾಂಗ್ ಮಾಡಿದ್ದಾರೆ, ಎರಡು ಗ್ಯಾಂಗ್ ಮಾಡಿದ್ದಾರೆ ನೋಡಿ ಅವರು.
ಅಲ್ಲೂ ತಿಂತಾ ಇದೀವಿ, ಇಲ್ಲಿ.
ಹಾ, ನೋಡಿ ಇದೆ ಮಸಾಲೆ.
ನಾನ್ ವೆಜ್ ಇರೋರ್ಗೆ ಏನು ಅಡ್ವಾಂಟೇಜ್ ಹೇಳ್ಬಿಡ್ತೀನಿ ನೋಡಿ.
ಹಾ, ಏನ್ ಅಡ್ವಾಂಟೇಜ್ ಹೇಳಿ.
ನೋಡಿ, ನಾನು ನಾನ್ ವೆಜ್ ತಿಂತಾ ಇದ್ದೀನಿ, ಬಂದು ಇಲ್ಲಿ ವೆಜ್ ತಿಂತಾ ಇದ್ದೀನಿ.
ಓಕೆ, ಹೆಂಗಿದೆ ಪಕೋಡ? ಹೆಂಗಿದೆ?
ಸೂಪರ್ ಆಗಿದೆ.
ಓ, ಭಟ್ರ ಕೈಗುಣ ಚೆನ್ನಾಗಿದೆ ಹಂಗಾರೆ.
ತುಂಬಾ.
ಯಾರು ಭಟ್ರು? ಯಾರು ಭಟ್ರು? ಯಾರು? ಓ, ಭಟ್ರು ಇವರೇನಾ?
ಮೇನ್ ಭಟ್ರು.
ಭಟ್ರೆ ನಮಸ್ಕಾರ, ಹೆಂಗಿದೆ?
ಏ, ಅವ್ರು ಮಾತಾಡಲ್ಲ, ಕೆಲಸ ಮಾತಾಡುತ್ತೆ.
ಅವ್ರು ಕೆಲಸ ಮಾತಾಡ್ತಿದೆ. ಇವ್ರು ಯಾರು ಗೊತ್ತಾಗ್ಲಿಲ್ಲ ನಮ್ಗೆ.
ಅವ್ರ ಅಸಿಸ್ಟೆಂಟ್.
ಓ, ಅಸಿಸ್ಟೆಂಟ್.
ಹೊಸದಾಗಿ ಕೆಲಸ ಕಲಿತಾ ಇದೀವಿ.
Okay okay okay
Nammuru
ಹಾಗೆ ಬನ್ನಿ, ಒಳಗಡೆ ಏನೇನು ನಡೀತಿದೆ ನೋಡೋಣ. ಕಿಚನ್ ಇಂದ ಔಟ್ಡೋರ್ ಬಂದಿದ್ದಾರೆ, ಔಟ್ಡೋರ್ ಕಿಚನ್ ಮಾಡ್ಕೊಂಡಿದ್ದಾರೆ. ಇಂಡೋರ್ ಏನು ನಡೀತಿದೆ ನೋಡಿ. ನಮ್ಮ ಆನಂದ್ ಅವರು ಸೌತೆಕಾಯಿ ಇಡ್ತಾ ಇದ್ದಾರೆ ಇಂಡಿವಿಜುವಲ್ ಆಗಿ. ಹಾ, ನೋಡಿ ನೋಡಿ, ಇಲ್ಲಿ ಕಿಚನ್ಗೆ ಬಂದ್ರೆ ನಮ್ಮ ಕಿಶೋರ್ ಅವರು ಇಲ್ಲಿ ಏನೋ ಏನ್ ಮಾಡ್ತಾ ಇದ್ದಾರೆ ಇದು?
ಕೊತ್ತಂಬರಿ ಕಣ, ಪನ್ನೀರ್ಗೆ ಪಕೋಡ ಮೇಲೆ ಉದುರ್ಸಕ್ಕೆ.
ಏನಿದು?
ಪನ್ನೀರ್ಗೆ ಕರ್ಬೇವು ಕಣದು.
ಕರ್ಬೇವು ಸೋಸ್ತಾ ಇದ್ದಾರೆ.
ಇದಕ್ಕೆ ಪನ್ನೀರ್.
ನೋಡಿ, ಮೊಟ್ಟೆ ಇದು.
ಮೊಟ್ಟೆ ಇದು ಏನ್
ಮೊಟ್ಟೆ ಬೇಯಿಸಿದ್ದಾರೆ, ಆನಿಯನ್ ಪಕೋಡ ಮಾಡಿದ್ದಾರೆ.
ಇಲ್ಲಿ ಏನೋ ತೆಗಿತಾ ಇದ್ದಾರೆ ನಮ್ಮ ಅಣ್ಣ ಕಾಶಿಯವರು, ಪಕೋಡ ಪಕೋಡ ತೆಗಿತಾ ಇದ್ದಾರೆ.
ಕಡೆ ಇರೋದು ಬಿದ್ದೋಗುತ್ತಲ್ಲ. ಏ ಎಗ್ರು ದಮ್ಮನ್ನ ತಗೊಳೋದು.
ಇಲ್ಲ ಇಲ್ಲ.
ಹೌದಾ? ಆಯ್ತು, ನೀನ್ ಹಾಕ್ಬಿಟ್ಟು ನಾನು ಅಲ್ಲಿ ಇರ್ತೀನಿ. ಒಂದಾದ್ರೂ ಡಮ್ ಆಗ್ಲಿಲ್ಲ ಅಂದ್ರೆ ಕೇಳು.
ಒಂದು ಚುಚ್ಚು.
ಆಯ್ತು ಆಯ್ತು ಆಯ್ತು.
ಇಲ್ಲಿಂದ ಯಾವಾಗ ಎದ್ದೋಗ್ತೀನಿ ಅಂತವನೇ. ಇಲ್ಲಿ ಬಂದ್ರೆ ಸಾಕು, ಒಂದು ಊಟ ನೋಡಿ.
ಇದು ಗೆಳೆಯರು ಹಂಗೆ ತೋಟದ ಮನೆ ಸೇರಿಕೊಂಡು ಎಲ್ಲ ಪಾರ್ಟಿ ಮಾಡೋ ವಿಡಿಯೋ ಇದು. ಇದೇ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.